ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಗಿಲ್ಲಿಗೆ ನಾಮಿನೇಟ್ ಮಾಡಿದ ಅಶ್ವಿನಿ ಜಾನ್ವಿಗೆ ಗ್ರಹಚಾರ ಬಿಡಿಸಿದ್ಲ ರಕ್ಷಿತಾ ಶೆಟ್ಟಿ. ಯೂಟ್ಯೂಬರ್ ರಕ್ಷಿತಾಗೆ ನನ್ನಂಗೆ ನೂರ್ ಸಿನಿಮಾ ಮಾಡಕ್ಕಾಗತ್ತಾ ಎಂದು ಚಾಲೆಂಜ್ ಮಾಡಿದ್ದ ಅಶ್ವಿನಿಗೆ ಎಲ್ಲರ ಪ್ರೊಫೆಷನ್ಗೆ ಗೌರವ ಕೊಡೋದನ್ನ ಕಲೀರಿ ಎಂದು ನಾಮಿನೇಟ್ ಮಾಡೋ ಮೂಲಕ ಬುದ್ಧಿ ಹೇಳಿದ್ಲ ರಕ್ಷಿತಾ. ಇನ್ನೊಂದು ಕಡೆಗೆ ಜಾನ್ವಿ ಗಿಲ್ಲಿನ ನಾಮಿನೇಟ್ ಮಾಡುವ ಬರದಲ್ಲಿ ಎಡವಟ್ಟು ಮಾಡ್ಕೊಂಡ್ಬಿಟ್ಲ. ಇವರ ಎಲಿಮಿನೇಷನ್ ರೀಸನ್ ನ ಕೇಳಿ ಬಿದ್ದು ಬಿದ್ದು ನಕ್ಕ ಗಿಲ್ಲಿ. ನಾಮಿನೇಷನ್ ರೌಂಡ್ ನಲ್ಲಿ ಈ ವಾರ ಯಾರ್ಯಾರ ಮುಖವಾಡ ಕಳಚ್ತಾ ಇದೆ? ಅಷ್ಟಕ್ಕೂ ರಕ್ಷಿತಾ ಗಿಲ್ಲಿನ ನಾಮಿನೇಟ್ ಮಾಡಿದ್ದಾದ್ರೂ ಯಾಕೆ? ಬನ್ನಿ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ವಾರದ ಪಂಚಾಯಿತಿಯಲ್ಲಿ ಸರಿಯಾಗಿ ಮುಖಕ್ಕೆ ಮಂಗಳಾರತಿ ಮಾಡಿಸಿಕೊಂಡಂತಹ ಅಶ್ವಿನಿ, ಜಾನ್ವಿ ಇವರಿಬ್ರು ಈ ವಾರ ನೆಟ್ಟಗಾಗ್ತಾರೆ, ಸರಿಯಾಗಿ ಆಟ ಆಡ್ತಾರೆ, ಎಲ್ಲರ ಜೊತೆಗೂ ಕೂಡ ಸರಿಯಾಗಿ ಮಿಂಗಲ್ ಆಗ್ತಾರೆ ಅಂತ ಹೇಳಿ ಒಂದಷ್ಟು ಜನ ಯಾರೆಲ್ಲ ಅಂದ್ಕೊಂಡಿದ್ರು ನೋಡಿ, ಅದೆಲ್ಲವೂ ಕೂಡ ಈಗ ಉಲ್ಟಾ ಆದಂಗೆ. ಯಾಕಂತಂದ್ರೆ ಇವ್ರಿಗೆ ಎಷ್ಟೇ ಯಾರೇ ಏನೇ ಬುದ್ಧಿವಾದ ಹೇಳಿದ್ರು ಇವ್ರು ಇರೋದೇ ಹಂಗೆ ಅನ್ನೋದನ್ನ ಕಳೆದ ಎಂಟು ವಾರದಿಂದ ಇವರು ಪ್ರೂವ್ ಮಾಡ್ಕೊಂಡೇ ಬಂದಿದ್ದಾರೆ. ಸೊ ಈ ವಾರ ವಾರದ ಆರಂಭದಲ್ಲಿ ನಾಮಿನೇಷನ್ ರೌಂಡ್ ಶುರುವಾಗಿದೆ. ಈ ಸಂದರ್ಭದಲ್ಲಿ ಗಿಲ್ಲಿನ ನಾಮಿನೇಟ್ ಮಾಡೋ ಬರದಲ್ಲಿ ಜಾನ್ವಿ ಕೊಟ್ಟಂತಹ ಆ ರೀಸನ್ಗಳು, ಮತ್ತೆ ಇಲ್ಲಿ ಅಶ್ವಿನಿ ಮತ್ತೆ ಉರ್ಕೊಂಡು ಕುತ್ಕೊಂಡಿರುವಂಥದ್ದು, ಧ್ರುವಂತ್ ಮೇಲೆ ಎಗರಾಡ್ತಾ ಇರುವಂತಹ ಅಶ್ವಿನಿಯ ಮಾತುಗಳು, ಇದೆಲ್ಲವನ್ನ ಕೇಳಿಸ್ಕೊಂತಾ ಇದ್ರೆ ಇವರು ವಾರ ಪೂರ್ತಿ ಇವ್ರು ಇರೋದೇ ಹಿಂಗೆ. ಪಂಚಾಯತಿ ಬಂದಾದ್ಮೇಲೆ ಇಲ್ಲ ಅಣ್ಣ, ಅದು ಹಂಗೆ ಅಣ್ಣ, ಸಾರಿ ಅಣ್ಣ, ನನ್ನಿಂದ ತಪ್ಪಾಯ್ತು ಅಣ್ಣ, I was wrong ಅಣ್ಣ, ಸಾರಿ ಕೇಳ್ತೀನಣ್ಣ, ಈ ರೀತಿ ಮಾತನಾಡಿ ತೇಪೆ ಹಚ್ಚಿಬಿಡ್ತಾರೆ. ಒಟ್ಟಿನಲ್ಲಿ ಇವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಬಿಗ್ ಬಾಸ್ ನೋಡುವಂತಹ ಅಭಿಮಾನಿಗಳ ಕಣ್ಣಿಗೆ ಮಣ್ಣೆರಚೋ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಈ ವಾರ ಏನಾಯ್ತು, ನಾಮಿನೇಷನ್ ರೌಂಡ್ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಬೆಳಗಿನ ಪ್ರೋಮೋದ ಅಪ್ಡೇಟ್ ಅನ್ನ ನಾವು ಕೊಟ್ಟಿರ್ಲಿಲ್ಲ, ಕ್ಷಮಿಸಿ. ಸೊ ಈಗ ಬೆಳಗ್ಗೆ ಪ್ರೋಮೋದಲ್ಲಿ ಏನೇನೆಲ್ಲ ವಿಷಯ ಇತ್ತು ಅನ್ನೋದನ್ನು ಕೂಡ ನೋಡೋಣ. ನೋಡಿ, ಕಳೆದ ವಾರ ಡೆಡ್ಲೈನ್ ಅಲ್ಲಿ ಇದ್ದಂತಹ ಧ್ರುವಂತ್ ಅಂತಂದ್ರೆ ಅವರು ಕೂಡ ಎಲಿಮಿನೇಟ್ ಆಗೋ ಸಾಧ್ಯತೆ ತುಂಬಾನೇ ಹೆಚ್ಚಾಗಿತ್ತು. ಬಟ್ ಏನ್ ಮಾಡ್ತೀರಾ, ರಿಷಾ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋದ್ರು. ಸೊ ಈಗ ಮನೆಯಲ್ಲಿ ಉಳ್ಕೊಳ್ಬೇಕಾಗಿರುವಂತಹ ಅನಿವಾರ್ಯತೆ ಇರುವಂತಹ ಧ್ರುವಂತ್ ಈ ವಾರ ಹೇಗಾದ್ರೂ ಮಾಡಿ ನಾನು ಕಾಣಿಸ್ಕೊಳ್ಬೇಕು, ಒಂದಷ್ಟು ಚಟುವಟಿಕೆಗಳಲ್ಲಿ ನಾನು ಇರಲೇಬೇಕು, ನನ್ನ ಬಗ್ಗೆ ಒಂದಷ್ಟು ಟಾಕ್ ಇರಲೇಬೇಕು ಅನ್ನೋ ಕಾರಣಕ್ಕಾಗಿ ಈಗ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಅಶ್ವಿನಿ ಗೌಡನ ಎದುರು ಹಾಕಿಕೊಂಡಂಗೆ ಕಾಣಿಸ್ತಾ ಇದೆ. ಅಂದ್ರೆ ನಾಮಿನೇಷನ್ ಮಾಡೋದು ಹೆಂಗೆ ಅಂತಂದ್ರೆ ಅವರವರ ಬಟ್ಟೆಯನ್ನ ಅದನ್ನ ವಾಶ್ ಮಾಡೋದು ಅಂತಂದ್ರೆ ಅವರ ಮೈಯಲ್ಲಿರುವಂತಹ ಕೊಳೆಯನ್ನ ಇವರು ನಾಮಿನೇಟ್ ಮಾಡೋ ಮೂಲಕ ತೆಗೆದು ಹಾಕದಂಗೆ ಅನ್ನೋ ರೀತಿಯಾಗಿದೆ. ಅದನ್ನ ನಾವು ಎಪಿಸೋಡಲ್ಲಿ ನೋಡೋಣ, ಯಾವ ರೀತಿಯಾದಂತಹ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ಧ್ರುವಂತ್ ಅಶ್ವಿನಿ ಮುಖವಾಡ ಹಾಕಿಕೊಂಡಿದ್ದಾರೆ, ಅವರಿಬ್ರು ಫೇಕ್ ಅಂತ ಹೇಳ್ತಾರೆ. ಅಂತಂದ್ರೆ ಜಾನ್ವಿನ ಸೇರಿಸ್ಕೊಂಡೇ ಹೇಳಿದ್ದಾರೆ, ಅವರಿಬ್ರು ಬಿಗ್ ಬಾಸ್ ಮನೆಗೆ ಬಂದಾಗಿನಿಂದ ಅವರು ಇನ್ನೂ ಫೇಕ್ ಆಗಿ ಆಟ ಆಡ್ತಾ ಇದ್ದಾರೆ, ಮುಖವಾಡ ಹಾಕಿಕೊಂಡಿದ್ದಾರೆ, ಅವರು ಡಮ್ಮಿ, ಅವರು ಫೇಕ್ ಅಂತ ಹೇಳಿ ಈ ರೀತಿಯಾಗಿ ಆರೋಪವನ್ನ ಮಾಡಿದ್ದಾರೆ.
ಸೊ ಆ ಸಂದರ್ಭದಲ್ಲಿ ಆ ಪ್ರೋಮೋದಲ್ಲಿ ಜಾನ್ವಿ ಕೊಟ್ಟಂತಹ ರಿಯಾಕ್ಷನ್ ಅನ್ನ ನೋಡ್ತಾ ಇದ್ರೆ ಇವರ ಕೊಬ್ಬು ಇನ್ನೂ ಕೂಡ ಕರಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಇನ್ನೊಂದು ಕಡೆಗೆ ಇಲ್ಲಿ ಅಶ್ವಿನಿ ವಿಚಾರಕ್ಕೆ ಅಂತ ಬಂದ್ರೆ ಅಶ್ವಿನಿ ಯಾವ ರೀತಿಯಾಗಿ ಈ ಸಂದರ್ಭವನ್ನ ನಿಭಾಯಿಸ್ತಾರೆ ಅನ್ನೋದು ಎಲ್ಲರ ಕುತೂಹಲ ಆಗಿತ್ತು. ಸೊ ಆ ಪ್ರೋಮೋದಲ್ಲಿ ಏನಂತಂದ್ರೆ ಧ್ರುವಂತ್ಗೆ ನಾನು ಫೇಕ್ ಅಲ್ಲ, ನೀನು ಫೇಕ್, ತಾಕತ್ತಿದೆ ನನಗೆ, ತಾಕತ್ತಲ್ಲೇ ಮಾತನಾಡುವಂಥವಳು ನಾನು, ನಾನು ಯಾಕೆ ಫೇಕ್ ಆಗ್ತೀನಿ ಅಂತ ಹೇಳಿ ಒಂದಷ್ಟು ಮಾತುಗಳು ಈಗೋಯಿಂದ ಮಾತಾಡ್ತಾ ಇರೋದನ್ನ ನೋಡಬಹುದು ನೀವು. ಸೊ ಅವ್ರು ಏನೇ ಕಾಮೆಂಟ್ ಮಾಡಿದ್ರು ಅವ್ರು ಕಾಮೆಂಟ್ ಮಾಡ್ಬೋದು. ಸೊ ಅದನ್ನ ಕಿಚ್ಚನ ಪಂಚಾಯತಿಯಲ್ಲಿ ಕಿಚ್ಚ ಸುದೀಪ್ ಅವರು ಅದನ್ನ ಹೈಲೈಟ್ ಮಾಡ್ತಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ, ಕ್ಲಾರಿಫಿಕೇಶನ್ ಕೊಡ್ತಾರೆ. ಮತ್ತೆ ಇವರು ಕೆಸರಲ್ಲಿ ಬಿದ್ದು ಕೆಸರನ್ನ ಮೈಗೆ ಅಂಟಿಸ್ಕೊಳ್ಳೋ ರೀತಿಯಾಗಿನೇ ವಾರ ಪೂರ್ತಿ ಆಟ ಆಡ್ಕೊಂಡು ಹೋಗೋದು ಗೊತ್ತೇ ಇದೆ. ಸೊ ಈಗ ಧ್ರುವಂತಿಗೆ ತಿರುಗೇಟನ್ನ ಕೊಡೋ ಬರದಲ್ಲಿ ಮತ್ತೆ ನಾಲಿಗೆನ ಹರಿಬಿಟ್ಟಂಗೆ ಕಾಣಿಸ್ತಾ ಇದೆ ಅಶ್ವಿನಿ ಗೌಡ. ಏನಾಗುತ್ತೆ ವಾರದ ಆರಂಭ ನೋಡ್ತಾ ಹೋಗೋಣ, ಇನ್ನು ಏನೇನಿದೆ ಅನ್ನೋದನ್ನ. ಈಗ ಎರಡನೇ ಪ್ರೋಮೋದಲ್ಲಿ ಏನ್ ಅಪ್ಡೇಟ್ ಇದೆ ಅನ್ನೋದನ್ನ ನೋಡಿದ್ರೆ ಗಿಲ್ಲಿಗೆ ಈ ರಕ್ಷಿತಾ ಶೆಟ್ಟಿಯು ಕೂಡ ನಾಮಿನೇಟ್ ಮಾಡಿದ್ದಿದೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಜಾನ್ವಿ ಗಿಲ್ಲಿನ ನಾಮಿನೇಟ್ ಮಾಡೋ ಬರದಲ್ಲಿ ಒಂದಷ್ಟು ತಪ್ಪುಗಳನ್ನ ಮಾಡಿದ್ದಾರೆ, ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಇವರು ಕೊಟ್ಟಂತಹ ಆ ರೀಸನ್ ನಿಂದ ಅಲ್ಲಿ ರಕ್ಷಿತಾ ಶೆಟ್ಟಿ ಜಾನ್ವಿಗೆ ತಿರುಗೇಟನ್ನ ಕೊಡೋ ಇದರಲ್ಲಿ ಅಲ್ಲಿ ಅಶ್ವಿನಿ ಗೌಡ ಏನ್ ತಪ್ಪು ಮಾಡಿದ್ಲಲ್ಲ ಆ ತಪ್ಪನ್ನು ಕೂಡ ಹೈಲೈಟ್ ಮಾಡಿದ್ದಾಳೆ. ಒಟ್ನಲ್ಲಿ ಇವರಿಬ್ಬರ ಗ್ರಹಚಾರವನ್ನ ಬಿಡಿಸಿದ್ಲು ರಕ್ಷಿತಾ ಶೆಟ್ಟಿ ಅಂತಂದ್ರೆ ತಪ್ಪಿಲ್ಲ. ಸೊ ಏನಾಯ್ತು ನೋಡೋಣ ವೀಕ್ಷಕರೇ. ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದ್ದಂತಹ ಸವಿರುಚಿ ಕಾರ್ಯಕ್ರಮದ ಆಂಕರ್ ಯಾರು ಅಂತಂದ್ರೆ ಜಾನ್ವಿ. ಜಾನ್ವಿಗೆ ಗಿಲ್ಲಿ ಏನೋ ಹೇಳಿರ್ತಾರಂತೆ, ನಾನೇನೇ ಆಂಕರಿಂಗ್ ಮಾಡಿದ್ರು ಅನುಬಂಧ ಆಂಕರಿಂಗೇ ಮಾಡ್ತೀನಿ, ಈ ಚಿಕ್ಕ ಪುಟ್ಟ ಸವಿರುಚಿ ಕಾರ್ಯಕ್ರಮಗಳನ್ನ ಮಾಡೋದಿಲ್ಲ ಅಂತ ಹೇಳಿದ್ರಂತೆ. ಸೊ ಅದನ್ನ ಇವರು ಮಾತಾಡ್ತಾ ಇದ್ದಾರೆ. ಅವರು ಅಂದಿದ್ರೋ ಇಲ್ವೋ ಅನ್ನೋದನ್ನ ಗಿಲ್ಲಿ ಎಪಿಸೋಡಲ್ಲಿ ಅದ್ರ ಬಗ್ಗೆ ಸ್ಪಷ್ಟಪಡಿಸ್ಬೋದು. ಸೊ ಈ ಸಂದರ್ಭದಲ್ಲಿ ಇವರು ಇವ್ರಿಗೆ ದೊಡ್ಡ ಆಂಕರಿಂಗೇ ಬೇಕು ಅಂತೆ, ಅಂತಂದ್ರೆ ಇವರ ಲೆವೆಲ್ಗೆ ಅನುಬಂಧ ಆಂಕರಿಂಗ್ ಮಾಡ್ತಾರಂತೆ, ಇವ್ರ ಯೋಗ್ಯತೆಗೆ ಅನುಬಂಧ ಆಂಕರಿಂಗ್ ಸಿಗುತ್ತಾ ಅನ್ನೋ ರೀತಿಯಾಗಿ ಅವರು ಒಂದು ರೀತಿ ಈಗೋ ಇಟ್ಕೊಂಡು ಮಾತನಾಡಿರೋದನ್ನ ನೋಡ್ಬೋದು ನೀವು. ತುಂಬಾ ಜಂಬದಿಂದ ಅದನ್ನ ಮಾತನಾಡಿದ್ದಾರೆ. ಗಿಲ್ಲಿನ ನಾಮಿನೇಟ್ ಮಾಡಿದ್ದಾಳೆ ಈ ಜಾನ್ವಿ. ಸೊ ಈ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿಯು ಕೂಡ ಗಿಲ್ಲಿನ ನಾಮಿನೇಟ್ ಮಾಡಿದ್ದಾಳೆ. ಬಟ್ ಇಲ್ಲಿ ರಕ್ಷಿತಾ ಶೆಟ್ಟಿ ಜಾನ್ವಿ ಕೊಟ್ಟಂತಹ ರೀಸನ್ ಏನಿತ್ತಲ್ಲ ಅದನ್ನು ಕೂಡ ಎತ್ಕೊಂಡು ಇಲ್ಲಿ ಜಾನ್ವಿನ ನಾಮಿನೇಟ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಹೇಗೆ ಅಂತಂದ್ರೆ ನೋಡಿ, ಅಶ್ವಿನಿ ಅವರು ನೂರು ಸಿನಿಮಾ ಮಾಡೋಕ್ಕಾಗುತ್ತಾ ನಿನಗೆ ನನ್ನ ಹಂಗೆ ಅಂತ ಹೇಳಿ ನನಗೇನು ಚಾಲೆಂಜ್ ಮಾಡಿದ್ರಲ್ಲ, ನಾನೊಬ್ಳು ಯೂಟ್ಯೂಬರ್, ನಾವು ಅಂತಂದ್ರೆ ಎಲ್ಲರದು ಒಂದೊಂದು ಪ್ರೊಫೆಷನ್ ಅಂತ ಇರುತ್ತೆ, ಚಿಕ್ಕದು ದೊಡ್ಡದು ಅಂತ ಇಲ್ಲ ಈ ಬಿಗ್ ಬಾಸ್ ಮನೆಯಲ್ಲಿ. ಸೊ ಹಾಗಿದ್ದಾಗ ಅವ್ರು ಆ ರೀತಿ ಹೇಳಿದಾಗ ನೀವೇನಂತ ಹೇಳಿದ್ರಿ ಜಾನ್ವಿ ಅವರೇ, ಯಾವುದು ಚಿಕ್ಕದಿಲ್ಲ ಯಾವುದು ದೊಡ್ಡದಿಲ್ಲ ಅಂತ ಹೇಳಿದ್ರಿ. ಸೊ ಈಗ ಗಿಲ್ಲಿ ಅವರಿಗೆ ನೀವು ಅನುಬಂಧ ಆ್ಯಂಕರಿಂಗ್ಗೆ ನೀವು ಮಾಡಬೇಕಾ, ಮಾಡ್ತೀರಾ ನೀವು, ನಿಮ್ಮ ಕೈಲಾಗುತ್ತಾ, ಈ ರೀತಿಯಾಗಿ ಟಾಂಟ್ ಹೊಡೆದಿದ್ದು ಮಾತಾಡಿದ್ದೇನಿದೆಯಲ್ಲ ಇದು ಸರಿ ಇಲ್ಲ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಇಲ್ಲಿ ಜಾನ್ವಿ ಅವರಿಗೆ ಬುದ್ಧಿ ಹೇಳ್ದಂಗೆ ಕಾಣಿಸ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಅಶ್ವಿನಿ ಅವರ ರಿಯಾಕ್ಷನ್ ಅನ್ನ ನೋಡ್ಬೋದಿತ್ತು ನೀವು. ಸೊ ಆಗ ಅಶ್ವಿನಿ ಮತ್ತೆ ರಕ್ಷಿತಾ ಶೆಟ್ಟಿನ ನಾಮಿನೇಟ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಅದನ್ನ ನಾವು ಎಪಿಸೋಡಲ್ಲಿ ನೋಡೋಣ. ಅಂದ್ರೆ ಮತ್ತೆ ಇವರು ಹಳೆ ವಿಚಾರವನ್ನ ಕೆದಕ್ತಾ ಇದ್ದಾರೆ ಅನ್ನೋ ಒಂದು ಕೋಪ ಅಶ್ವಿನಿ ಮುಖದಲ್ಲಿ ಕಾಣಿಸ್ತಾ ಇದೆ. ಯಾರು ಯಾವುದೇ ವಿಚಾರವನ್ನ ಕೆದಕಿದ್ರು ಸಹಿತ ಇವರು ಎಷ್ಟು ತಾಳ್ಮೆಯಿಂದ ವರ್ತನೆ ಮಾಡ್ತಾರೆ ಮತ್ತು ಇನ್ನೊಬ್ಬರಿಗೆ ಗೌರವಿಸಿ ಗೌರವದಿಂದ ಯಾವ ರೀತಿಗೆ ನಡ್ಕೊತಾರೆ ಈ ವಾರ ಪೂರ್ತಿ ಅನ್ನೋದು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಯಾಕಂತಂದರೆ ಕಳೆದ ವಾರ ಸರಿಯಾಗಿ ರುಬ್ಬಿದ್ದಾರೆ ಕಿಚ್ಚ ಸುದೀಪ್ ಅವರು. ಸೊ ಈ ವಾರ ಯಾವ ರೀತಿಗೆ ಆಟ ಆಡ್ತಾರೆ ಅನ್ನೋದನ್ನು ನೋಡೋಣ. ಯಾಕಂತಂದರೆ ಇವರು ಮತ್ತು ಜಾನ್ವಿ ಇವರಿಬ್ಬರು ನೇರ ನಾಮಿನೇಟ್ ಕೂಡ ಆಗಿದ್ರು. ಯಾಕಂತಂದರೆ ಪಿಸು ಮಾತಿನಲ್ಲಿ ಮಾತನಾಡೋದು, ಮನೆಯಲ್ಲಿರುವಂಥ ರೂಲ್ಸ್ಗಳನ್ನೆಲ್ಲ ಬ್ರೇಕ್ ಮಾಡೋದು, ಈ ರೀತಿ ತುಂಬ ನಡೀತಾನೆ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಮತ್ತು ಬಿಗ್ ಬಾಸ್ನ ಬೇರೆ ರೀತಿಯಾಗಿ ಪೋಟ್ರೆ ಮಾಡ್ತಾ ಇದ್ದಾರೆ ಕೂಡ ಇವರು. ಸೊ ಹೀಗಾಗಿ ಇವರು ಕೂಡ ಡೆಡ್ಲೈನಲ್ಲೇ ಇದ್ದಾರೆ. ಇವರು ಇದೇ ರೀತಿಯಾಗಿ ಆಟವನ್ನು ಮುಂದುವರಿಸ್ತಾ ಹೋದ್ರೆ ಬಿಗ್ ಬಾಸ್ಗೆ ಟಿ ಆರ್ ಪಿ ಬರದೇ ಇದ್ರೂ ಪರವಾಗಿಲ್ಲ, ಅವಮಾನ ಆಗೋದು ಬೇಡ ಅಂತ ಹೇಳಿ ಅಶ್ವಿನಿನ ಮನೆಯಿಂದ ಹೊರ ಕಳಿಸೋ ಸಾಧ್ಯತೆ ಇದೆ. ಸೊ ಯಾವ ರೀತಿ ಆಟ ಆಡ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಒಟ್ಟಿನಲ್ಲಿ ಕಿಚ್ಚನ ಮಾತಿಗೆ ಬೆಲೆ ಕೊಡ್ತಾರೋ ಇಲ್ವೋ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಇನ್ನೊಂದು, ಇಲ್ಲಿ ರಕ್ಷಿತಾ ಶೆಟ್ಟಿ ಗಿಲ್ಲಿನ ಏನಕ್ಕೆ ನಾಮಿನೇಟ್ ಮಾಡಿದ್ಲು ಅನ್ನೋದು ಈಗ ಕಟ್ಟಕಡೆದಾಗಿ ಕಾಡುವಂತ ಪ್ರಶ್ನೆ. ನಿಮಗೊತ್ತು, ಕಳೆದ ವಾರ ಗಿಲ್ಲಿ ಅವರು ಆಟದಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಈ ಅಶ್ವಿನಿ ವಿಚಾರದಲ್ಲೂ ಕೂಡ ಒಂದಷ್ಟು ಎಡವಟ್ಟುಗಳನ್ನ ಮಾಡಿದ್ದಾರೆ. ರಘುನ ಇನ್ಫ್ಲೂಯೆನ್ಸ್ ಮಾಡೋದು, ಹೋಗ್ಬೇಡ ಸಾರಿ ಕೇಳಕ್ ಹೋಗ್ಬೇಡ ಅಂತ ಹೇಳೋದು. ಅಂತಂದ್ರೆ ರಘು ಕ್ಯಾಪ್ಟನ್ ಆಗಿದ್ದಾರೆ, ಅವರು ಒಬ್ಬ ಕಂಟೆಸ್ಟೆಂಟ್ ಅನ್ನೋದಕ್ಕಿಂತ ಒಬ್ಬ ಕ್ಯಾಪ್ಟನ್. ಮನೆಯಲ್ಲಿ ಎಲ್ಲ ಸದಸ್ಯರನ್ನ ನೋಡ್ಕೊಳ್ಬೇಕಾಗಿರೋದು ಜವಾಬ್ದಾರಿ ಇಲ್ಲಿ ಕ್ಯಾಪ್ಟನ್ ಆಗಿರುತ್ತೆ. ಸೊ ಅವರು ಒಬ್ರು ಊಟ ಬಿಟ್ಕೊಂಡು ಕೂತ್ಕೊಂಡಿದ್ದಾರೆ ಅಂತಂದ್ರೆ ಆಸ್ ಅ ಕ್ಯಾಪ್ಟನ್ ಆಗಿ ರಘು ಅವ್ರು ಹೋಗಿ ಹೇಳಬೇಕಾಗಿತ್ತು, ಹೇಳಲಿಲ್ಲ. ಆಗ ಕೆಲವರು ಬಂದು ಅವ್ರಿಗೆ ಊಟ ಮಾಡಿ ಅಂತ ನೀವು ಹೋಗಿ ಹೇಳಿ ಅಂತ ಹೇಳಿದಾಗ್ಲೂ ಕೂಡ ಇಲ್ಲಿ ಗಿಲ್ಲಿ ತಡಿತಾ ಇದ್ರು. ಸೊ ಅದನ್ನು ಕೂಡ ರಕ್ಷಿತಾ ಶೆಟ್ಟಿ ಗಮನಿಸಿದಾಳೆ. ಮತ್ತೆ ಕಿಚ್ಚನ ಪಂಚಾಯಿತಿಯಲ್ಲಿ ಗಿಲ್ಲಿಯ ತಪ್ಪುಗಳನ್ನ ಸುದೀಪ್ ಅವರು ಒಂದಷ್ಟು ಹೇಳಿದ್ರು. ಅದೆಲ್ಲವನ್ನು ಕೂಡ ಇಟ್ಕೊಂಡು ರಕ್ಷಿತಾ ಶೆಟ್ಟಿ ಗಿಲ್ಲಿನ ನಾಮಿನೇಟ್ ಮಾಡ್ದಂಗೆ ಕಾಣಿಸ್ತಾ ಇರುತ್ತೆ. ಬಟ್ ರಕ್ಷಿತಾ ಶೆಟ್ಟಿ ಜೆನ್ಯೂನ್ ಆಗಿ ಮಾಡಿರ್ತಾಳೆ. ಯಾಕಂತಂದ್ರೆ ಯಾಕಂತಂದ್ರೆ ಯಾರಿಗೂ ಬಕೆಟ್ ಹಿಡಿಯುವಂತ ಹುಡುಗಿ ರಕ್ಷಿತಾ ಶೆಟ್ಟಿ ಅಲ್ಲ. ಬಟ್ ನೀವು ಕೇಳ್ಬೋದು, ಕಳೆದ ವಾರ ರಘುನ ನಾಮಿನೇಟ್ ಮಾಡಿದ್ದಕ್ಕಾಗಿ ರಘು ಡೆಡ್ಲೈನಿಗೆ ಹೋಗಿ ಬಂದ್ರಲ್ಲ, ಅದು ರಕ್ಷಿತಾ ತಪ್ಪಲ್ವಾ ಅಂತ ಕೇಳ್ಬೋದು. ಬಟ್ ನಿಮ್ಗೆ ಗೊತ್ತೋ ಗೊತ್ತಿಲ್ವೋ, ಅನ್ಫಾರ್ಚುನೇಟ್ ಅವತ್ತೇನು ಮಿರಾಕಲ್ ಆಯ್ತು ಅಂತಂದ್ರೆ ರಕ್ಷಿತಾ ಮಾಡಿರೋ ನಾಮಿನೇಷನ್ ಇಂದಾಗಿ ರಘು ಮತ್ತೆ ಎರಡನೇ ಬಾರಿ ಕ್ಯಾಪ್ಟನ್ ಆಗುವ ಆ ಒಂದು ಆ ಒಂದು ಅವಕಾಶ ಸಿಕ್ತು. ಸೊ ಹೀಗಾಗಿ ರಕ್ಷಿತಾ ಶೆಟ್ಟಿಯಿಂದ ರಘು ಎರಡನೇ ಬಾರಿ ಕ್ಯಾಪ್ಟನ್ ಆದ್ರು. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಾ ಹೋದ್ರೆ ಲಾಜಿಕ್ನಿಂದ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇರುವಂತ ರಕ್ಷಿತಾ ಶೆಟ್ಟಿ ಎಲ್ಲಾ ಕಂಟೆಸ್ಟೆಂಟ್ಗಳನ್ನ ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಗಿಲ್ಲಿ ಆಗಿರ್ಬೋದು, ಮತ್ತೆ ರಕ್ಷಿತಾ ಶೆಟ್ಟಿ, ರಘು ಮತ್ತು ಒಂದಷ್ಟು ಜನ. ಸೊ ಈ ವಾರ ಬಟ್ಟೆಯಲ್ಲಿ ಇರೋ ಕೊಳೆಯನ್ನ ತೆಗೆಯೋ ಮೂಲಕ ನಾಮಿನೇಟ್ ಮಾಡೋ ಒಂದು ಚಟುವಟಿಕೆ ಮೂಲಕ ಈ ವಾರ ಆರಂಭ ಆಗಿದೆ. ನೋಡೋಣ ಇನ್ನು ಯಾರ್ಯಾರ ಮುಖವಾಡ ಇನ್ನು ಯಾವ್ಯಾವ ರೀತಿಯಾಗಿ ಹಂತ ಹಂತವಾಗಿ ಕಳಚ್ತಾನೆ ಇದೆ, ಇನ್ನು ಇನ್ನು ಯಾವ್ಯಾವ ಲೆವೆಲಲ್ಲಿ ಕಳಿಸುತ್ತೆ ಅನ್ನೋದನ್ನ ಕಾದ್ ನೋಡೋಣ. ರಕ್ಷಿತಾ ಶೆಟ್ಟಿ ತೆಗೆದುಕೊಂಡಿರೋ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಮತ್ತೆ ಇಲ್ಲಿ ಜಾನ್ವಿಗೆ ಏನು ಆರೋಪವನ್ನ ಮಾಡ್ತಾ ಇದ್ಲಲ್ಲ, ಸೊ ಆ ಕುರಿತಾಗಿ ರಕ್ಷಿತಾ ಕೊಟ್ಟಂತಹ ರೀಸನ್ ಏನಿತ್ತಲ್ಲ ಅದು ನಿಮ್ಮ ಪ್ರಕಾರ ಸರಿ ಅನ್ನಿಸ್ತಾ, ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ನೋಡೋಣ ಎಪಿಸೋಡ್ ಅಲ್ಲಿ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.